ರಾಜ್ಯದಲ್ಲಿ ಅತ್ಯಂತ ದೊಡ್ಡ ಕಾರ್ಯಾಚರಣೆಯನ್ನು ಮಂಗಳೂರಿನ ಸಿಸಿಬಿ ಪೊಲೀಸರು ಮಾಡಿರುವಂಥದ್ದು. ಸುಮಾರು 75 ಕೋಟಿ ಮೌಲ್ಯದ MDMA drugs ಅನ್ನು ವಶಕ್ಕೆ ಪಡೆದು ಇಬ್ಬರು ವಿದೇಶಿ ಮಹಿಳೆಯರನ್ನು ಕೂಡ ಬಂಧಿಸಿರುವಂಥದ್ದು. ಈ ಬಗ್ಗೆ ಮಾತಾಡೋದಕ್ಕೆ mangaluru police commissioner ಆದಂತಹ anupam agrawal ಅವರಿದ್ದಾರೆ. ಅವ್ರ ಜೊತೆ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈ ಕಾರ್ಯಾಚರಣೆ ಯಾವ ರೀತಿ ನಡೆದಿತ್ತು ಅಂತ?
ಈ ಕಾರ್ಯಾಚರಣೆ ಬೇಸಿಕಲಿ ಒಂದು 6 ತಿಂಗಳು ಹಿಂದೆ ಸ್ಟಾರ್ಟ್ ಆಗಿತ್ತು. ಆವಾಗ ನಾವು ಒಬ್ಬ ಪೆಡ್ಲರ್ ಹೈದರಲ್ಲಿಗೆ ಹಿಡಿದೀವಿ. ಹೈದರಲ್ಲಿದು ಕೇಸ್ ಇನ್ವೆಸ್ಟಿಗೇಷನ್ ಸಮಯದಲ್ಲಿ ಅವ್ರ ಸಪ್ಲೈಯರ್ ನಮಗೆ ಗೊತ್ತಾಯಿತು. ಅವ್ರ ಹೆಸರು ಪೀಟರ್ ಐಕೇಡಿ ಅಂತ. ಸೊ ಅವರು ಬೆಂಗಳೂರಲ್ಲಿ ವಾಸ ಮಾಡೋದು. ಆ್ಯಂಡ್ ಈ ಮನುಷ್ಯದಿಂದ ನಾವು ಒಂದು 6 kg 300 gram MDMA ಆವಾಗ ವಶಪಡಿಸ್ಕೊಂಡಿದ್ರು. ನಂತರ ಅವರು ಅರೆಸ್ಟ್ ಆದ ನಂತರ ಫರ್ದರ್ ನಾವು ಇದರದ್ದು ತನಿಖೆ ಮಾಡಿದ್ವಿ. ಇನ್ನು ತನಿಖೆ ಸಮಯದಲ್ಲಿ ಅವರು ಹೇಳಿಕೆ ಪ್ರಕಾರ ಇಬ್ಬರು ಲೇಡೀಸ್ ಅವ್ರಿಗೆ ಇದು ಸಪ್ಲೈ ಮಾಡ್ತಾಯಿದ್ರು ಮತ್ತು ಬಹುತೇಕ ಅವಳು ಫ್ಲೈಟಿಂದ ಬಂದು ಇವರು ಡೆಲಿವರಿ ಮಾಡಿ ಹೋಗ್ತಾಯಿದ್ರು. ಸೊ ಮತ್ತೆ ಈ ಕೇಸ್ದು ಡೀಪರ್ ಇನ್ವೆಸ್ಟಿಗೇಷನ್ ಮಾಡಿ ಆ್ಯಂಡ್ ನಾವು ಸಾಕಷ್ಟು ಕಡೆ ನಮ್ಮ ಟೀಮ್ ಅವರು ತಿರುಗಾಡಿದ್ದಾರೆ, ಡೆಲ್ಲಿ, ಬೆಂಗಳೂರು ಆ ಕಡೆ. ಆ್ಯಂಡ್ ಒಂದು 3 ತಿಂಗಳು 4 ತಿಂಗಳ ನಂತರ ಒಂದು ಪ್ಯಾಟರ್ನ್ ನಮಗೆ ಎಸ್ಟಾಬ್ಲಿಷ್ ಆಯಿತು that every time Delhi ಏರ್ಪೋರ್ಟಿಂದ ಇವಳು ಫ್ಲೈ ಮಾಡಿ ಲೇಟ್ ನೈಟ್ ಅಥವಾ ಮಿಡ್ ನೈಟ್ ಬೆಂಗಳೂರಿಗೆ ರೀಚ್ ಆಗ್ತಾರೆ. ನಂತರ ಕ್ಯಾಬ್ ಹೈಯರ್ ಮಾಡಿ ಸಿಟಿಯಲ್ಲಿ 3-4 ಕಡೆ ಪೆಡ್ಲರ್ಸ್ಗೆ ಡೆಲಿವರಿ ಮಾಡಿ ಹೋಗೋದು ಇರ್ತದೆ, ಇದು ಪ್ಲಾನ್ ಇರ್ತದೆ. ಆ್ಯಂಡ್ ಈ ನಡುವೆ ಒಂದು ವರ್ಷದಲ್ಲಿ 37 ಬಾರಿ ಇವಳು ಬೆಂಗಳೂರಿಗೆ ಬಂದಿದ್ದಾರೆ. ಅದೇ ರೀತಿ 22 ಬಾರಿ ಮುಂಬೈಗೆ ಪ್ರಯಾಣ ಮಾಡಿದ್ದಾರೆ. ಸೊ ಒಟ್ಟಾರೆ 59 ಟೈಮ್ಸ್ ಈ ರೀತಿ ಅವರು ಬಂದಿದ್ದಾರೆ. ಸೊ ಅದೇ ರೀತಿ ಮೊನ್ನೆ 13ನೇ ತಾರೀಕಿಗೆ ನಮಗೆ ಮಾಹಿತಿ ಸಿಕ್ತು ದಟ್ ಮತ್ತೊಮ್ಮೆ ಸರಿ ಅವಳು ಫ್ಲೈಟ್ ಮುಖಾಂತರ ಬರ್ತಾ ಇದ್ದಾರೆ. ಆವಾಗ ನಮ್ಮ ಟೀಮ್ ಅವರು ಅಲ್ಲಿ ಹೋಗಿ ಅವಳಿಗೆ ಫಾಲೋಅಪ್ ಮಾಡಿದ್ದಾರೆ ಮತ್ತು ಬೆಳಿಗ್ಗೆ 7:30ಕ್ಕೆ ನಾವು ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಅವ್ರಿಗೆ ಇಂಟರ್ಸೆಪ್ಟ್ ಮಾಡಿ ಇದು ರಿಕವರಿ ಮಾಡಿದ್ದೀವಿ.
ಇದು ಪ್ರಮುಖವಾಗಿ ಎಲ್ಲಿಂದ ಸಪ್ಲೈ ಆಗ್ತಿತ್ತು ಅಂದರೆ ಅವ್ರು ಎಲ್ಲಿಂದ ತಗೊಂಡು ಬರ್ತಿದ್ರು ಮತ್ತು mangaluru ಅಥವಾ ಯಾವುದೇ ದೇಶದ ಭಾಗಗಳು ಎಲ್ಲೆಲ್ಲಿಗೆ ಸಪ್ಲೈ ಮಾಡ್ತಾ ಇದ್ರು ಅಂತ?
ಇವರು ಸಾಮಾನ್ಯವಾಗಿ ಡೆಲ್ಲಿ ಏರ್ಪೋರ್ಟಿಂದ ಫ್ಲೈ ಮಾಡಿ ಇಲ್ಲಿಗೆ ಬರ್ತಿದ್ರು. ಆ್ಯಂಡ್ ಪ್ರತಿ ಸತಿ ಸೇಮ್ ಫ್ಲೈಟಿಂದ ಅಥವಾ ಸೇಮ್ ಟೈಮಿಂಗಿಂದ ಫ್ಲೈ ಮಾಡೋದು ಮತ್ತು ಮುಖ್ಯತಃ ಇವ್ರದ್ದು ಟಾರ್ಗೆಟ್ ಏರಿಯಾ ಬೆಂಗಳೂರಲ್ಲಿ ಸಪ್ಲೈ ಮಾಡಿ ಅಲ್ಲಿಂದ further delivery third or fourth layer of peddler ಮುಖಾಂತರ ಆಗ್ತಾಯಿತ್ತು ಬೇರೆ ಬೇರೆ ಸಿಟೀಸ್ಗೆ.
ಇಲ್ಲಿ ಯಾರಾದರೂ ಪ್ಲೆಡ್ಡರ್ಗಳು ಇದ್ರು ಅಂದರೆ ಆ ಮಂಗಳೂರಿನಲ್ಲಿ ಸಪ್ಲೈ ಮಾಡೋದಕ್ಕೆ?
ಮಂಗಳೂರಲ್ಲಿ ನಾವು ಇದೇ ಕೇಸ್ ಸಂದರ್ಭದಲ್ಲಿ ಒಬ್ಬ ಹೈದರಲ್ ಅಂತೆಗೆ ಅರೆಸ್ಟ್ ಮಾಡಿದ್ವು 6 ತಿಂಗಳು ಹಿಂದೆ. ಸೊ ಹೈದರಲ್ಲಿ ಇವತ್ತು ನಾವು ಇಬ್ಬರು ಮಹಿಳೆಯರಿಗೆ ಅರೆಸ್ಟ್ ಮಾಡಿದ್ವು. ಅವ್ರದ್ದು ರಿಸೀವರ್ ಪೀಟರ್ ಐಕಡಿಯಿಂದ ಖರೀದಿ ಮಾಡ್ತಾಯಿದ್ರು. ಸೊ ಈ ರೀತಿ ಒಂದು ನೆಟ್ವರ್ಕ್ ಇದೆ. ಸೊ ನೆಟ್ವರ್ಕಲ್ಲಿ ಈ ಟಿಯರ್ 2 ಸಿಟೀಸ್ಗೆ, ಟಿಯರ್ 3ಸ್ಗೆ ಈ ಸ್ಮಾಲ್ ಟೈಮ್ ಪೆಡ್ಲರ್ ಸಪ್ಲೈ ಮಾಡ್ತಾರೆ.
ವಿದ್ಯಾರ್ಥಿಗಳಿಗೆ ಈ ರೀತಿ ಸಪ್ಲೈ ಮಾಡ್ತಾ ಇದ್ರೆ ಇಲ್ಲಿನ ಕಾಲೇಜ್ ಅಂದರೆ ಇಲ್ಲಿ ಕಾಲೇಜ್ ಹೆಚ್ಚಾಗಿರುವಂಥದ್ದು, ಹಾಗಾಗಿ ವಿದ್ಯಾರ್ಥಿಗಳನ್ನೇ ಕೇಂದ್ರೀಕರಿಸಿ ಮಾಡ್ತಾ ಇದ್ರೆ ಹೇಗೆ?
ಇದು ಒಂದು ಬಹಿರಂಗವಾಗಿ ಹೇಳೋಕ್ಕಾಗೋದಿಲ್ಲ. At the same time there are many people who buy. So ಆದರೆ ಇಲ್ಲಿ ಹೆಚ್ಚು ನಂಬರಲ್ಲಿ ಮೆಡಿಕಲ್ ಕಾಲೇಜ್ ಇರೋದ್ರಿಂದ ಸ್ವಲ್ಪ ಈ ಸಮಸ್ಯೆಗಳು ಜಾಸ್ತಿ ಇದೆ. ಆ್ಯಂಡ್ ಪೆಡ್ಲರ್ಸ್ ಕೂಡ ಅದಕ್ಕಾಗಿ mangaluru ಕಡೆ ಅಟ್ರಾಕ್ಟ್ ಆಗ್ತಾರೆ.
ಇದು mangaluru police commissioner ಆದಂಥ anupam agrawal ಅವರ ಮಾತು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, Mangaluru. ರಾಜ್ಯದಲ್ಲಿ ಅತ್ಯಂತ ದೊಡ್ಡ ಕಾರ್ಯಾಚರಣೆಯನ್ನು ಮಂಗಳೂರಿನ ಸಿಸಿಬಿ ಪೊಲೀಸರು ಮಾಡಿರುವಂಥದ್ದು. ಸುಮಾರು 75 ಕೋಟಿ ಮೌಲ್ಯದ MDMA drugs ಅನ್ನು ವಶಕ್ಕೆ ಪಡೆದು ಇಬ್ಬರು ವಿದೇಶಿ ಮಹಿಳೆಯರನ್ನು ಕೂಡ ಬಂಧಿಸಿರುವಂಥದ್ದು. ಈ ಬಗ್ಗೆ ಮಾತಾಡೋದಕ್ಕೆ mangaluru police commissioner ಆದಂತಹ anupam agrawal ಅವರಿದ್ದಾರೆ. ಅವ್ರ ಜೊತೆ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಈ ಕಾರ್ಯಾಚರಣೆ ಯಾವ ರೀತಿ ನಡೆದಿತ್ತು ಅಂತ?
ಈ ಕಾರ್ಯಾಚರಣೆ ಬೇಸಿಕಲಿ ಒಂದು 6 ತಿಂಗಳು ಹಿಂದೆ ಸ್ಟಾರ್ಟ್ ಆಗಿತ್ತು. ಆವಾಗ ನಾವು ಒಬ್ಬ ಪೆಡ್ಲರ್ ಹೈದರಲ್ಲಿಗೆ ಹಿಡಿದೀವಿ. ಹೈದರಲ್ಲಿದು ಕೇಸ್ ಇನ್ವೆಸ್ಟಿಗೇಷನ್ ಸಮಯದಲ್ಲಿ ಅವ್ರ ಸಪ್ಲೈಯರ್ ನಮಗೆ ಗೊತ್ತಾಯಿತು. ಅವ್ರ ಹೆಸರು ಪೀಟರ್ ಐಕೇಡಿ ಅಂತ. ಸೊ ಅವರು ಬೆಂಗಳೂರಲ್ಲಿ ವಾಸ ಮಾಡೋದು. ಆ್ಯಂಡ್ ಈ ಮನುಷ್ಯದಿಂದ ನಾವು ಒಂದು 6 kg 300 gram MDMA ಆವಾಗ ವಶಪಡಿಸ್ಕೊಂಡಿದ್ರು. ನಂತರ ಅವರು ಅರೆಸ್ಟ್ ಆದ ನಂತರ ಫರ್ದರ್ ನಾವು ಇದರದ್ದು ತನಿಖೆ ಮಾಡಿದ್ವಿ. ಇನ್ನು ತನಿಖೆ ಸಮಯದಲ್ಲಿ ಅವರು ಹೇಳಿಕೆ ಪ್ರಕಾರ ಇಬ್ಬರು ಲೇಡೀಸ್ ಅವ್ರಿಗೆ ಇದು ಸಪ್ಲೈ ಮಾಡ್ತಾಯಿದ್ರು ಮತ್ತು ಬಹುತೇಕ ಅವಳು ಫ್ಲೈಟಿಂದ ಬಂದು ಇವರು ಡೆಲಿವರಿ ಮಾಡಿ ಹೋಗ್ತಾಯಿದ್ರು. ಸೊ ಮತ್ತೆ ಈ ಕೇಸ್ದು ಡೀಪರ್ ಇನ್ವೆಸ್ಟಿಗೇಷನ್ ಮಾಡಿ ಆ್ಯಂಡ್ ನಾವು ಸಾಕಷ್ಟು ಕಡೆ ನಮ್ಮ ಟೀಮ್ ಅವರು ತಿರುಗಾಡಿದ್ದಾರೆ, ಡೆಲ್ಲಿ, ಬೆಂಗಳೂರು ಆ ಕಡೆ. ಆ್ಯಂಡ್ ಒಂದು 3 ತಿಂಗಳು 4 ತಿಂಗಳ ನಂತರ ಒಂದು ಪ್ಯಾಟರ್ನ್ ನಮಗೆ ಎಸ್ಟಾಬ್ಲಿಷ್ ಆಯಿತು that every time Delhi ಏರ್ಪೋರ್ಟಿಂದ ಇವಳು ಫ್ಲೈ ಮಾಡಿ ಲೇಟ್ ನೈಟ್ ಅಥವಾ ಮಿಡ್ ನೈಟ್ ಬೆಂಗಳೂರಿಗೆ ರೀಚ್ ಆಗ್ತಾರೆ. ನಂತರ ಕ್ಯಾಬ್ ಹೈಯರ್ ಮಾಡಿ ಸಿಟಿಯಲ್ಲಿ 3-4 ಕಡೆ ಪೆಡ್ಲರ್ಸ್ಗೆ ಡೆಲಿವರಿ ಮಾಡಿ ಹೋಗೋದು ಇರ್ತದೆ, ಇದು ಪ್ಲಾನ್ ಇರ್ತದೆ. ಆ್ಯಂಡ್ ಈ ನಡುವೆ ಒಂದು ವರ್ಷದಲ್ಲಿ 37 ಬಾರಿ ಇವಳು ಬೆಂಗಳೂರಿಗೆ ಬಂದಿದ್ದಾರೆ. ಅದೇ ರೀತಿ 22 ಬಾರಿ ಮುಂಬೈಗೆ ಪ್ರಯಾಣ ಮಾಡಿದ್ದಾರೆ. ಸೊ ಒಟ್ಟಾರೆ 59 ಟೈಮ್ಸ್ ಈ ರೀತಿ ಅವರು ಬಂದಿದ್ದಾರೆ. ಸೊ ಅದೇ ರೀತಿ ಮೊನ್ನೆ 13ನೇ ತಾರೀಕಿಗೆ ನಮಗೆ ಮಾಹಿತಿ ಸಿಕ್ತು ದಟ್ ಮತ್ತೊಮ್ಮೆ ಸರಿ ಅವಳು ಫ್ಲೈಟ್ ಮುಖಾಂತರ ಬರ್ತಾ ಇದ್ದಾರೆ. ಆವಾಗ ನಮ್ಮ ಟೀಮ್ ಅವರು ಅಲ್ಲಿ ಹೋಗಿ ಅವಳಿಗೆ ಫಾಲೋಅಪ್ ಮಾಡಿದ್ದಾರೆ ಮತ್ತು ಬೆಳಿಗ್ಗೆ 7:30ಕ್ಕೆ ನಾವು ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಅವ್ರಿಗೆ ಇಂಟರ್ಸೆಪ್ಟ್ ಮಾಡಿ ಇದು ರಿಕವರಿ ಮಾಡಿದ್ದೀವಿ.
ಇದು ಪ್ರಮುಖವಾಗಿ ಎಲ್ಲಿಂದ ಸಪ್ಲೈ ಆಗ್ತಿತ್ತು ಅಂದರೆ ಅವ್ರು ಎಲ್ಲಿಂದ ತಗೊಂಡು ಬರ್ತಿದ್ರು ಮತ್ತು mangaluru ಅಥವಾ ಯಾವುದೇ ದೇಶದ ಭಾಗಗಳು ಎಲ್ಲೆಲ್ಲಿಗೆ ಸಪ್ಲೈ ಮಾಡ್ತಾ ಇದ್ರು ಅಂತ?
ಇವರು ಸಾಮಾನ್ಯವಾಗಿ ಡೆಲ್ಲಿ ಏರ್ಪೋರ್ಟಿಂದ ಫ್ಲೈ ಮಾಡಿ ಇಲ್ಲಿಗೆ ಬರ್ತಿದ್ರು. ಆ್ಯಂಡ್ ಪ್ರತಿ ಸತಿ ಸೇಮ್ ಫ್ಲೈಟಿಂದ ಅಥವಾ ಸೇಮ್ ಟೈಮಿಂಗಿಂದ ಫ್ಲೈ ಮಾಡೋದು ಮತ್ತು ಮುಖ್ಯತಃ ಇವ್ರದ್ದು ಟಾರ್ಗೆಟ್ ಏರಿಯಾ ಬೆಂಗಳೂರಲ್ಲಿ ಸಪ್ಲೈ ಮಾಡಿ ಅಲ್ಲಿಂದ further delivery third or fourth layer of peddler ಮುಖಾಂತರ ಆಗ್ತಾಯಿತ್ತು ಬೇರೆ ಬೇರೆ ಸಿಟೀಸ್ಗೆ.
ಇಲ್ಲಿ ಯಾರಾದರೂ ಪ್ಲೆಡ್ಡರ್ಗಳು ಇದ್ರು ಅಂದರೆ ಆ ಮಂಗಳೂರಿನಲ್ಲಿ ಸಪ್ಲೈ ಮಾಡೋದಕ್ಕೆ?
ಮಂಗಳೂರಲ್ಲಿ ನಾವು ಇದೇ ಕೇಸ್ ಸಂದರ್ಭದಲ್ಲಿ ಒಬ್ಬ ಹೈದರಲ್ ಅಂತೆಗೆ ಅರೆಸ್ಟ್ ಮಾಡಿದ್ವು 6 ತಿಂಗಳು ಹಿಂದೆ. ಸೊ ಹೈದರಲ್ಲಿ ಇವತ್ತು ನಾವು ಇಬ್ಬರು ಮಹಿಳೆಯರಿಗೆ ಅರೆಸ್ಟ್ ಮಾಡಿದ್ವಿ. ಅವ್ರದ್ದು ಅನ್ನ ರಿಸೀವರ್ ಪೀಟರ್ ಐಕಡಿಯಿಂದ ಖರೀದಿ ಮಾಡ್ತಾಯಿದ್ರು. ಸೊ ಈ ರೀತಿ ಒಂದು ನೆಟ್ವರ್ಕ್ ಇದೆ. ಸೊ ನೆಟ್ವರ್ಕಲ್ಲಿ ಈ ಟಿಯರ್ 2 ಸಿಟೀಸ್ಗೆ, ಟಿಯರ್ 3ಸ್ಗೆ ಈ ಸ್ಮಾಲ್ ಟೈಮ್ ಪೆಡ್ಲರ್ ಸಪ್ಲೈ ಮಾಡ್ತಾರೆ.
ವಿದ್ಯಾರ್ಥಿಗಳಿಗೆ ಈ ರೀತಿ ಸಪ್ಲೈ ಮಾಡ್ತಾ ಇದ್ರೆ, ಇಲ್ಲಿನ ಕಾಲೇಜ್ ಅಂದರೆ ಇಲ್ಲಿ ಕಾಲೇಜ್ ಹೆಚ್ಚಾಗಿರುವಂಥದ್ದು, ಹಾಗಾಗಿ ವಿದ್ಯಾರ್ಥಿಗಳನ್ನೇ ಕೇಂದ್ರೀಕರಿಸಿ ಮಾಡ್ತಾ ಇದ್ರೆ ಹೇಗೆ?
ಇದು ನಾ ಒಂದು ಬಹಿರಂಗವಾಗಿ ಹೇಳೋಕ್ಕಾಗೋದಿಲ್ಲ. At the same time there are many people who buy. So ಆದರೆ ಇಲ್ಲಿ ಏನ ಹೆಚ್ಚು ನಂಬರಲ್ಲಿ ಮೆಡಿಕಲ್ ಕಾಲೇಜ್ ಇರೋದ್ರಿಂದ ಸ್ವಲ್ಪ ಈ ಸಮಸ್ಯೆಗಳು ಜಾಸ್ತಿ ಇದೆ. ಆ್ಯಂಡ್ ಪೆಡ್ಲರ್ಸ್ ಕೂಡ ಅದಕ್ಕಾಗಿ ಮಂಗಳೂರು ಕಡೆ ಅಟ್ರಾಕ್ಟ್ ಆಗ್ತಾರೆ.
ಇದು mangaluru police commissioner ಆದಂಥ anupam agrawal ಅವರ ಮಾತು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, Mangaluru. ರಾಜ್ಯದಲ್ಲಿ ಅತ್ಯಂತ ದೊಡ್ಡ ಕಾರ್ಯಾಚರಣೆಯನ್ನು ಮಂಗಳೂರಿನ ಸಿಸಿಬಿ ಪೊಲೀಸರು ಮಾಡಿರುವಂಥದ್ದು. ಸುಮಾರು 75 ಕೋಟಿ ಮೌಲ್ಯದ MDMA drugs ಅನ್ನು ವಶಕ್ಕೆ ಪಡೆದು ಇಬ್ಬರು ವಿದೇಶಿ ಮಹಿಳೆಯರನ್ನು ಕೂಡ ಬಂಧಿಸಿರುವಂಥದ್ದು. ಈ ಬಗ್ಗೆ ಮಾತಾಡೋದಕ್ಕೆ mangaluru police commissioner ಆದಂತಹ anupam agrawal ಅವರಿದ್ದಾರೆ. ಅವ್ರ ಜೊತೆ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಈ ಕಾರ್ಯಾಚರಣೆ ಯಾವ ರೀತಿ ನಡೆದಿತ್ತು ಅಂತ?
ಈ ಕಾರ್ಯಾಚರಣೆ ಬೇಸಿಕಲಿ ಒಂದು 6 ತಿಂಗಳು ಹಿಂದೆ ಸ್ಟಾರ್ಟ್ ಆಗಿತ್ತು. ಆವಾಗ ನಾವು ಒಬ್ಬ ಪೆಡ್ಲರ್ ಹೈದರಲ್ಲಿಗೆ ಹಿಡಿದೀವಿ. ಹೈದರಲ್ಲಿದು ಅನ್ನೋ ಕೇಸ್ ಇನ್ವೆಸ್ಟಿಗೇಷನ್ ಸಮಯದಲ್ಲಿ ಅವ್ರ ಸಪ್ಲೈಯರ್ ನಮಗೆ ಗೊತ್ತಾಯಿತು. ಅವ್ರ ಹೆಸರು ಪೀಟರ್ ಐಕೇಡಿ ಅಂತ. ಸೊ ಅವರು ಬೆಂಗಳೂರಲ್ಲಿ ವಾಸ ಮಾಡೋದು. ಆ್ಯಂಡ್ ಈ ಮನುಷ್ಯದಿಂದ ನಾವು ಒಂದು 6 kg 300 gram MDMA ಆವಾಗ ವಶಪಡಿಸ್ಕೊಂಡಿದ್ರು. ನಂತರ ಅವರು ಅರೆಸ್ಟ್ ಆದ ನಂತರ ಫರ್ದರ್ ನಾವು ಇದರದ್ದು ತನಿಖೆ ಮಾಡಿದ್ವಿ. ಇನ್ನು ತನಿಖೆ ಸಮಯದಲ್ಲಿ ಅವರು ಹೇಳಿಕೆ ಪ್ರಕಾರ ಇಬ್ಬರು ಲೇಡೀಸ್ ಅವ್ರಿಗೆ ಇದು ಸಪ್ಲೈ ಮಾಡ್ತಾಯಿದ್ರು ಮತ್ತು ಬಹುತೇಕ ಅವಳು ಫ್ಲೈಟಿಂದ ಬಂದು ಇವರು ಡೆಲಿವರಿ ಮಾಡಿ ಹೋಗ್ತಾಯಿದ್ರು. ಸೊ ಮತ್ತೆ ಈ ಕೇಸ್ದು ಅನ್ನ ಡೀಪರ್ ಇನ್ವೆಸ್ಟಿಗೇಷನ್ ಮಾಡಿ ಆ್ಯಂಡ್ ನಾವು ಸಾಕಷ್ಟು ಕಡೆ ನಮ್ಮ ಟೀಮ್ ಅವರು ತಿರುಗಾಡಿದ್ದಾರೆ, ಡೆಲ್ಲಿ, ಬೆಂಗಳೂರು ಆ ಕಡೆ. ಆ್ಯಂಡ್ ಒಂದು 3 ತಿಂಗಳು 4 ತಿಂಗಳ ನಂತರ ಒಂದು ಪ್ಯಾಟರ್ನ್ ನಮಗೆ ಎಸ್ಟಾಬ್ಲಿಷ್ ಆಯಿತು that every time Delhi ಏರ್ಪೋರ್ಟಿಂದ ಇವಳು ಫ್ಲೈ ಮಾಡಿ ಲೇಟ್ ನೈಟ್ ಅಥವಾ ಮಿಡ್ ನೈಟ್ ಬೆಂಗಳೂರಿಗೆ ರೀಚ್ ಆಗ್ತಾರೆ. ನಂತರ ಕ್ಯಾಬ್ ಹೈಯರ್ ಮಾಡಿ ಸಿಟಿಯಲ್ಲಿ 3-4 ಕಡೆ ಪೆಡ್ಲರ್ಸ್ಗೆ ಡೆಲಿವರಿ ಮಾಡಿ ಹೋಗೋದು ಇರ್ತದೆ, ಇದು ಪ್ಲಾನ್ ಇರ್ತದೆ. ಆ್ಯಂಡ್ ಈ ನಡುವೆ ಒಂದು ವರ್ಷದಲ್ಲಿ 37 ಬಾರಿ ಇವಳು ಬೆಂಗಳೂರಿಗೆ ಬಂದಿದ್ದಾರೆ. ಅದೇ ರೀತಿ 22 ಬಾರಿ ಮುಂಬೈಗೆ ಪ್ರಯಾಣ ಮಾಡಿದ್ದಾರೆ. ಸೊ ಒಟ್ಟಾರೆ 59 ಟೈಮ್ಸ್ ಈ ರೀತಿ ಅವರು ಬಂದಿದ್ದಾರೆ. ಸೊ ಅದೇ ರೀತಿ ಮೊನ್ನೆ 13ನೇ ತಾರೀಕಿಗೆ ನಮಗೆ ಮಾಹಿತಿ ಸಿಕ್ತು ದಟ್ ಮತ್ತೊಮ್ಮೆ ಸರಿ ಅವಳು ಫ್ಲೈಟ್ ಮುಖಾಂತರ ಬರ್ತಾ ಇದ್ದಾರೆ. ಆವಾಗ ನಮ್ಮ ಟೀಮ್ ಅವರು ಅಲ್ಲಿ ಹೋಗಿ ಅವಳಿಗೆ ಫಾಲೋಅಪ್ ಮಾಡಿದ್ದಾರೆ ಮತ್ತು ಬೆಳಿಗ್ಗೆ 7:30ಕ್ಕೆ ನಾವು ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಅವ್ರಿಗೆ ಇಂಟರ್ಸೆಪ್ಟ್ ಮಾಡಿ ಇದು ರಿಕವರಿ ಮಾಡಿದ್ದೀವಿ.
ಇದು ಪ್ರಮುಖವಾಗಿ ಎಲ್ಲಿಂದ ಸಪ್ಲೈ ಆಗ್ತಿತ್ತು ಅಂದರೆ ಅವ್ರು ಎಲ್ಲಿಂದ ತಗೊಂಡು ಬರ್ತಿದ್ರು ಮತ್ತು ಮಂಗಳೂರು ಅಥವಾ ಯಾವುದೇ ದೇಶದ ಭಾಗಗಳು ಎಲ್ಲೆಲ್ಲಿಗೆ ಸಪ್ಲೈ ಮಾಡ್ತಾ ಇದ್ರು ಅಂತ?
ಇವರು ಸಾಮಾನ್ಯವಾಗಿ ಡೆಲ್ಲಿ ಏರ್ಪೋರ್ಟಿಂದ ಫ್ಲೈ ಮಾಡಿ ಇಲ್ಲಿಗೆ ಬರ್ತಿದ್ರು. ಆ್ಯಂಡ್ ಪ್ರತಿ ಸತಿ ಸೇಮ್ ಫ್ಲೈಟಿಂದ ಅಥವಾ ಸೇಮ್ ಟೈಮಿಂಗಿಂದ ಫ್ಲೈ ಮಾಡೋದು. ಮತ್ತು ಮುಖ್ಯತಃ ಇವ್ರದ್ದು ಟಾರ್ಗೆಟ್ ಏರಿಯಾ ಬೆಂಗಳೂರಲ್ಲಿ ಸಪ್ಲೈ ಮಾಡಿ ಅಲ್ಲಿಂದ further delivery third or fourth layer of peddler ಮುಖಾಂತರ ಆಗ್ತಾಯಿತ್ತು ಬೇರೆ ಬೇರೆ ಸಿಟೀಸ್ಗೆ.
ಇಲ್ಲಿ ಯಾರಾದರೂ ಪ್ಲೆಡ್ಡರ್ಗಳು ಇದ್ರು ಅಂದರೆ ಆ ಮಂಗಳೂರಿನಲ್ಲಿ ಸಪ್ಲೈ ಮಾಡೋದಕ್ಕೆ?
ಮಂಗಳೂರಲ್ಲಿ ನಾವು ಇದೇ ಕೇಸ್ ಸಂದರ್ಭದಲ್ಲಿ ಒಬ್ಬ ಹೈದರಲ್ ಅಂತೆಗೆ ಅರೆಸ್ಟ್ ಮಾಡಿದ್ವು 6 ತಿಂಗಳು ಹಿಂದೆ. ಸೊ ಹೈದರಲ್ಲಿ ಇವತ್ತು ನಾವು ಇಬ್ಬರು ಮಹಿಳೆಯರಿಗೆ ಅರೆಸ್ಟ್ ಮಾಡಿದ್ವು. ಅವ್ರದ್ದು ರಿಸೀವರ್ ಪೀಟರ್ ಐಕಡಿಯಿಂದ ಖರೀದಿ ಮಾಡ್ತಾಯಿದ್ರು. ಸೊ ಈ ರೀತಿ ಒಂದು ನೆಟ್ವರ್ಕ್ ಇದೆ. ಸೊ ನೆಟ್ವರ್ಕಲ್ಲಿ ಈ ಟಿಯರ್ 2 ಸಿಟೀಸ್ಗೆ, ಟಿಯರ್ 3ಸ್ಗೆ ಈ ಸ್ಮಾಲ್ ಟೈಮ್ ಪೆಡ್ಲರ್ ಸಪ್ಲೈ ಮಾಡ್ತಾರೆ.
ವಿದ್ಯಾರ್ಥಿಗಳಿಗೆ ಈ ರೀತಿ ಸಪ್ಲೈ ಮಾಡ್ತಾ ಇದ್ರೆ ಇಲ್ಲಿನ ಕಾಲೇಜ್ ಅಂದರೆ ಇಲ್ಲಿ ಕಾಲೇಜ್ ಹೆಚ್ಚಾಗಿರುವಂಥದ್ದು, ಹಾಗಾಗಿ ವಿದ್ಯಾರ್ಥಿಗಳನ್ನೇ ಕೇಂದ್ರೀಕರಿಸಿ ಮಾಡ್ತಾ ಇದ್ರೆ ಹೇಗೆ?
ಇದು ನಾ ಒಂದು ಬಹಿರಂಗವಾಗಿ ಹೇಳೋಕ್ಕಾಗೋದಿಲ್ಲ. At the same time there are many people who buy. So ಆದರೆ ಇಲ್ಲಿ ಹೆಚ್ಚು ನಂಬರಲ್ಲಿ ಮೆಡಿಕಲ್ ಕಾಲೇಜ್ ಇರೋದ್ರಿಂದ ಸ್ವಲ್ಪ ಈ ಸಮಸ್ಯೆಗಳು ಜಾಸ್ತಿ ಇದೆ. ಆ್ಯಂಡ್ ಪೆಡ್ಲರ್ಸ್ ಕೂಡ ಅದಕ್ಕಾಗಿ ಮಂಗಳೂರು ಕಡೆ ಅಟ್ರಾಕ್ಟ್ ಆಗ್ತಾರೆ.
ಇದು mangaluru police commissioner ಆದಂಥ anupam agrawal ಅವರ ಮಾತು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, Mangaluru.